ಹಾಯ್ ಫ್ರೆಂಡ್ಸ್, ಇವತ್ತು ಕುಶ್ಕ ಮಾಡ್ತಾಯಿದ್ದೀವಿ ನೋಡಿ. ಇದು ಮಸಾಲೆ ಐಟಮ್ಮು, ಖಾರದ ಪುಡಿ, ಆಮೇಲೆ ಪಲಾವ್ ಎಲೆ ಎರಡು, ಚಕ್ಕೆ ಒಂದು ಆರು ಪೀಸ್ ಇದೆ, ಗೋಡಂಬಿ ಅಶ್ ಗೋಡಂಬಿ ಅಷ್ಟಿದೆ ನೋಡಿ, ಲವಂಗ ಒಂದು ಹತ್ತು ಪೀಸ್ ಇದೆ, ಒಂದು ಚಕ್ರ ಮೊಗ್ಗು, ಏಲಕ್ಕಿ ಏಲಕ್ಕಿ ಒಂದು ಆರು ಏಲಕ್ಕಿ ಇದೆ. ಆಮೇಲೆ ಗರಂ ಮಸಾಲ ಒಂದು ಸ್ಪೂ ಒಂದು ಒಂದು ಸ್ಪೂನ್ ಗರಂ ಮಸಾಲ, ಇದು ಒಂದು ಸ್ಪೂನು ಗರಂ ಮಸಾಲ ಹಾಕಬೇಕು. ಆಮೇಲೆ ಇದು ಪುದೀನ, ಟೊಮೊಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು. ಆಮೇಲೆ ಈ ಲೋಟದಲ್ಲಿ ಮೂರು ಕಪ್ಪು ಅಕ್ಕಿಗೆ ಇಷ್ಟು ಮಸಾಲೆ ಐಟಮ್ಮು ಎಲ್ಲ. ಇದರಲ್ಲಿ ಮೂರು ಕಪ್ ಅಕ್ಕಿ. ಆಮೇಲೆ ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ ಒಗ್ಗರಣೆಗೆ ಒಗ್ಗರಣೆಗೆ ಹಾಕ್ತೀವಿ ನೋಡಿ. ಈಗ ಕರಿಬೇವು ಹಾಕ್ತೀವಿ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ, ಲವಂಗ ಹಾಕ್ತಾಯಿದ್ದೀವಿ, ಪಲಾವ್ನೆಲೆ, ಚಕ್ರ ಮೊಗ್ಗು, ಚಕ್ಕೆ ಎಲ್ಲ. ಇದು ಗೋಡಂಬಿ ಹಾಕ್ತಾಯಿದ್ದೀವಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕ್ರಿ ಸ್ವಲ್ಪ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಮಾಡ್ಕೊಂಡಿದ್ದೀವಿ. ಪುದೀನ ಹಾಕ್ತಾಯಿದ್ದೀವಿ ಈಗ. ಈರುಳ್ಳಿ ಹಾಕ್ತಾಯಿದ್ದೀವಿ. ಸರಿ ಸರಿ. ಹಾಂ, ಇವಾಗ ಟೊಮೊಟೊ ಹಾಕ್ತಾಯಿದ್ದೀವಿ ನೋಡಿ. ಟೊಮೊಟೊ ಮತ್ತು ಗರಂ ಮಸಾಲ ಎಲ್ಲ, ಕೊತ್ತಂಬರಿ ಹಾಕ್ತಾಯಿದ್ದೀವಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ, ಗರಂ ಮಸಾಲ ಹಾಕ್ತೀವಿ ನೋಡಿ. ಗರಂ ಮಸಾಲ ಒಂದು ಸ್ಪೂನು, ಖಾರದ ಪುಡಿ ಒಂದು ಸ್ಪೂ ಒಂದು ಎರಡು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿತ್ತಲ್ಲ, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ನಿಮಗೆ ಹಾಕ್ಕೋಬೋದಷ್ಟು, ನೀವು ಖಾರ ತಿನ್ನೋರಾದರೆ. ಒಂದು ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನೋಡಿ, ಇವಾಗ ನೀರು ಹಾಕ್ತಾಯಿದ್ದೀವಿ. ಒಂದು ಕಪ್ಪಿಗೆ ಎರಡು ಕಪ್ ಅಕ್ಕಿ ಹಾಕಬೇಕು. ಬಾಸ್ಮತಿ ಅಕ್ಕಿ ನೀರು ಜಾಸ್ತಿ ಹಿಡಿಯಲ್ಲ, ಹಾಗಾಗಿ ಒಂದು ಕಪ್ಪಿಗೆ ಎರಡು ಕಪ್ ಹಾಕ್ತಾಯಿದ್ದೀವಿ. ಆಮೇಲೆ ಇದು ಉಪ್ಪು ಹಾಕಬೇಕು. ನಿಮಗೆ ರುಚಿ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ. ಹಾಂ, ಉಪ್ಪು ಹಾಕ್ತಾಯಿದ್ದೀವಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅದು ಉಪ್ಪು ಖಾರ ಮಾತ್ರ ನೋಡಿ ಇದು ಮಾಡ್ಕೋಬೇಕು. ಅವ್ರವ್ರಿಗೆ ಎಷ್ಟು ಬೇಕೋ, ಒಬ್ರು ಕಡಿಮೆ ಒಬ್ಬರು ಜಾಸ್ತಿ ತಿನ್ನೋರು ಇರ್ತಾರಲ್ಲ, ಅದಕ್ಕೋಸ್ಕರ. ಇವಾಗ ಅಕ್ಕಿ ಹಾಕ್ತೀವಿ. ಅಕ್ಕಿ ಹಾಕ್ಬಿಟ್ಟು ಒಂದು ಕೂಗಿಸ್ಬೇಕ್ರಿ. ಏಕೆಂದರೆ ಎರಡು ಕೂಗ್ಸಿದ್ರೆ ಮೆತ್ತಗಾಗ್ಬಿಡುತ್ತೆ. ಒಂದು ಕೂಗಿಸಿ ಒಂದೆರಡು ನಿಮಿಷ ಸಿಮ್ಮಿಟ್ಟು ಆಫ್ ಮಾಡಿದರೆ ಅವಾಗ ಚೆನ್ನಾಗಿ ಅಳ್ಕೊಳ್ಳುತ್ತೆ ರೀ. ಅವಾಗಲೂ ಕುಕ್ಕರಲ್ಲಿ ಅನ್ನ ಆಗಲಿ ಯಾವುದು ರೈಸ್ ಐಟಮ್ಗಳು ಯಾವ್ದು ಮಾಡಿದ್ರು ಒಂದು ಕೂಗಿಸಿ ಒಂದು ಎರಡು ಮೂರು ನಿಮಿಷ ಸ್ವಲ್ಪ ಸಿಮ್ ಇಡ್ಬೇಕು ರೀ. ಆವಾಗ ಉದುರಾಗಿ ಚೆನ್ನಾಗಾಗುತ್ತೆ. ನೋಡಿ, ಇದು ಪುಷ್ಕ ಹೊಸ ರುಚಿ ರೆಡಿ ಆಯಿತು. ಆಮೇಲೆ ಇದು ಎಣ್ಣೆ ಹಾಕ್ತೀವಲ್ಲ ಒಗ್ಗರಣೆಗೆ, ಅವಾಗ ಸ್ವಲ್ಪ ತುಪ್ಪ ಹಾಕಿ, ಆಮೇಲೆ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ತೀವಲ್ಲ, ಅದಾದಮೇಲೆ ಒಗ್ಗರಣೆ ಮಾಗಿದ ಮೇಲೆ ಒಂದು ಸ್ವಲ್ಪ ಒಂದು ಕಾಲು ಕಪ್ಪು ಮೊಸರು ಹಾಕಬೇಕು. ಚಿಕ್ಕ ಕಪ್ಪಲ್ಲಿ ಒಂದು ಕಾಲು ಕಪ್ಪು ಮೊಸರು ಹಾಕ್ಬೇಕು ರೀ. ಹೊಸ ರುಚಿ ಪುಷ್ಕ ಅಂತ ನಮ್ಮ ಕಡೆ ನೋಡಿ, ಇದು ಪುಷ್ಕ ನೋಡಿ ಹೇಗಿದೆ. ಸಾರಿ, ಪುಷ್ಕ ಅಲ್ಲ, ಇದು ಕುಷ್ಕ ಅಂತ. ಅದು ಟೆನ್ಷನೆಲ್ಲ ಆ ಥರ ಹೇಳಿದೆ, ಕುಷ್ಕ ಅಂತ. ಇದು ಹೊಸ ರುಚಿ ನೋಡಿ. ನೀವು ಮಾಡಿಕೊಂಡು ಟೇಸ್ಟ್ ನೋಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.